ಇನ್ನೊಂದು ಸಿ ಸಿ ಬಿ ಅವರು ನಮ್ಮ ಆ, ನಮ್ಮ ಡೈರೆಕ್ಷನ್ ಮೇಲೆ ಮತ್ತೆ ಅವರು ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾರೆ. ನಿಮಗೆ ಗೊತ್ತಿರಬಹುದು, ಆಗಾಗ ನಾವು ಬೇ- ಬೇರೆ ಬೇರೆ ಟೈಮಲ್ಲಿ ಸರ್ಪ್ರೈಸ್ ಆಗಿ ಜೇಲ್ ಆ, ನಾವು ಚೆಕ್ ಮಾಡ್ತೀವಿ. ಸೊ ನಿನ್ನೆ ಕೂಡ ಅವರು ನಮ್ಮ ಸಿ ಸಿ ಬಿ ಟೀಮ್ ಅವರು ಮದ್ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಆ, ಪರಪ್ಪನ ಅಗ್ರಹಾರ ಜೈಲ್ ಸರ್ಪ್ರೈಸ್ ಆಗಿ ರೇಡ್ ಮಾಡಿದರು. ಅಷ್ಟು ಆ, ಬೇರೆ ಬೇರೆ ಟೈಪ್ ಐಟಮ್ ಸಿಕ್ಕಿದೆ, ಎಲ್ಲ ನಾವು ಕೊಟ್ಟಿದ್ದೀವಿ. ಟೋಟಲ್ ಅಮೌಂಟ್ ಅಷ್ಟು ಏನು ಸಿಕ್ಕಿಲ್ಲ, ಬಟ್ ಎಸ್, ಅಲ್ಲಿ ಆ, ಕೆಲವು ಆ, ಚಾಕು ಅಥವಾ ರಾಡ್ಸ್ ಅಥವಾ ಈ ಥರ ಏನಾದರೂ ಪ್ರೊಹಿಬಿಟೆಡ್ ಐಟಮ್ಸ್ ಏನಿದೆ ಅದು ನಾವು ಪತ್ತೆ ಮಾಡ್ತೀವಿ. ಯಾಕೆಂದರೆ ಮೊನ್ನೆ ತಾನೇ ಟೂ ತ್ರೀ ಡೇಸ್ ಬ್ಯಾಕ್ ಅಲ್ಲಿ ಒಬ್ಬ ಜೈಲ್ ಸ್ಟಾಫ್, ಔಟ್ಸೋರ್ಸ್ ಸ್ಟಾಫ್ ಅವರು ಪ್ರೊಹಿಬಿಟೆಡ್ ಐಟಮ್ ತಗೊಂಡು ಅಲ್ಲಿ ಒಳಗೆ ಹೋಗ್ತಾ ಇತ್ತು. ಆ, ಅವ್ರದ್ದು ಅಲ್ಲೇ ಅವ್ರು ಅವರೇ ಹಿಡಿದಿದ್ರು. ಸೊ ಆ ಆಧಾರ ಮೇಲೆ ನಮಗೆ ಕೂಡ ಮತ್ತೆ ಇನ್ನೊಂದು ಸರಿ ವೆರಿಫೈ ಮಾಡೋಣ ಅಂತ ನಾವು ಸರ್ಪ್ರೈಸ್ ಚೆಕ್ ಮಾಡಿದ್ದೀವಿ. ಇದು ಕಂಟಿನ್ಯೂಸ್ ನಮ್ಮದು ಎಫರ್ಟ್ಸ್ ಇರ್ತದೆ ಇದರಲ್ಲಿ. ಇದು as part of our crime control ನಾವು ಮಾಡ್ತಾ ಇರ್ತೀವಿ, ಇನ್ನು ಮುಂದೆ ಮಾಡ್ತೀವಿ.
ಇದು ಎಷ್ಟು ಕೇಸ್ ಆಗಿದೆ ಸರ್ ಇದು C C B raid?
ಯಾವುದು?
C C B raid.
C C B raid ನಿನ್ನೆ ಆಗಿದೆ, ಕೇಸ್ ಒಂದಾಗಿದೆ.
ಈ ಸರಿ ಯಾರು ಲೀಕ್ ಮಾಡಿಲ್ವಾ ಸರ್ ಮುಂಜಾಗ್ರತೆ?
ನಿನ್ನೆ ಆಗಿರೋದಲ್ಲ ಸರ್ ಇದು, ನಿನ್ನೆ ಎಷ್ಟು ಎಫ್ I R ಆಗಿದೆ ಅಂತ ಯಾರು
ನಿನ್ನೆ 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 ಆಗಿದೆ.
ಒಂದೇ?
ಹ್ಮ್ ನಿನ್ನೆ.
ನಿನ್ನೆ ರೈಡ್ ಆಗಿದೆ, ಇವತ್ತು ಹೇಳ್ತೀನಿ, ನಿನ್ನೆ ಹೇಳ್ಬೋದಾಗಿತ್ತು.
ಇದೆಲ್ಲ ಹಾರ್ಡ್ ಕ್ರೈಮ್ ಅಲ್ಲ ಸರ್, ಇದೆಲ್ಲ ಹೇಳಬೇಕು.
ಆಯ್ತು, ನಾವು ಅಲ್ಲಲ್ಲ, ಈಗ ಇದು ಇಲ್ಲ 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 ಪ್ರೆಸ್ ಮೀಟ್ ನಾವು ಇಲ್ಲ ಇಲ್ಲ, ನೀವು ಆ, ಅಲ್ಲ, ನಾವು ಸಿಮ್ ಇದು ಮಾಡಿ ಸ್ಟ್ರೀಮ್ ಲೈನ್ ಮಾಡ್ತೀವಿ ಮಾಡ್ತೀವಿ ಸ್ಟ್ರೀಮ್ ಲೈನ್.
ಪ್ರೆಸ್ ಮೀಟ್ ಇಟ್ಕೊಂಡು ಸಾಕ. ಅಂದ್ರೆ ಇನ್ನೊಂದು ವಾರ ಕೇಳ್ತೀವಿ. ಈ ರೈಡು ಆ ಥರದ್ದು ಇದ್ದಾಗ ಅವತ್ತೇ ಹೇಳ್ಬಿಡಿ.
ಓಕೆ.